ಓಂ ಶ್ರೀ ಗುರುಭ್ಯೋ ನಮಃ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳ ವಾಸ್ತು ಪುರುಷ. ದಿನಾಂಕ ಒಂದರಿಂದ ಹದಿಮೂರರವರೆಗೆ ಭೋಜನ ಮಾಡುವನು. ಮಡಿಗೆ ಹೇರಲು ಉತ್ತಮ. ದಿನಾಂಕ ಹದಿನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ನಿದ್ದೆ ಮಾಡುವನು. ಮನೆ ಕೆಲಸ ಆರಂಭಿಸಿದರೆ ಅರ್ಧಕ್ಕೆ ನಿಲ್ಲುವುದು. ದಿನಾಂಕ ಮೂವತ್ತರಿಂದ ಮೂವತ್ತೊಂದರವರೆಗೆ ರಾಜಯೋಗ ಮಾಡುವನು. ರಾಜಯೋಗದಲ್ಲಿ ನೂತನ ಗೃಹಾರಂಭ, ಗೃಹ ಪ್ರವೇಶ, ವಾಸ್ತುಶಾಂತಿ, ಥರ ಕಡಿಯುವುದು ವಗೈರೆ ಪ್ರಶಸ್ತವು. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ರವಿ ಉದಯ ಆರು ಗಂಟೆ ಐವತ್ತು ನಿಮಿಷ, ರವಿ ಅಸ್ತ ಆರು ಗಂಟೆ ಇಪ್ಪತ್ತು ನಿಮಿಷ. ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರವಿ ಉದಯ ಆರು ಗಂಟೆ ಐವತ್ತಾರು ನಿಮಿಷ, ರವಿ ಅಸ್ತ ಆರು ಗಂಟೆ ಇಪ್ಪತ್ತೇಳು ನಿಮಿಷ. ಭಾನುವಾರ ರಾಹು ಕಾಲ ಸಾಯಂಕಾಲ ನಾಲ್ಕು ಮೂವತ್ತರಿಂದ ಆರರವರೆಗೆ, ಗುಳಿಗ ಕಾಲ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ. ಸೋಮವಾರ ರಾಹು ಕಾಲ ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತರವರೆಗೆ, ಗುಳಿಗ ಕಾಲ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರರವರೆಗೆ. ಮಂಗಳವಾರ ರಾಹು ಕಾಲ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ, ಗುಳಿಗ ಕಾಲ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮೂವತ್ತರವರೆಗೆ. ಬುಧವಾರ ರಾಹು ಕಾಲ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮೂವತ್ತರವರೆಗೆ, ಗುಳಿಗ ಕಾಲ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗೆ. ಗುರುವಾರ ರಾಹು ಕಾಲ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರರವರೆಗೆ, ಗುಳಿಗ ಕಾಲ ಬೆಳಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತರವರೆಗೆ. ಶುಕ್ರವಾರ ರಾಹು ಕಾಲ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗೆ, ಗುಳಿಗ ಕಾಲ ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತರವರೆಗೆ. ಶನಿವಾರ ರಾಹು ಕಾಲ ಬೆಳಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತರವರೆಗೆ, ಗುಳಿಗ ಕಾಲ ಬೆಳಗ್ಗೆ ಆರರಿಂದ ಏಳು ಮೂವತ್ತರವರೆಗೆ. ಸರ್ವೇ ಜನೋ ಸುಖಿನೋ ಭವಂತು.